ಹಾಯ್ ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ನಾನು ಕೂಡ ತುಂಬಾನೇ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡಿಬಿಡೋಣ. ಸೊ ನೀವೆಲ್ಲರೂ ಅನ್ಕೊಂಡಿರ್ತೀರಾ, ಏನಪ್ಪಾ ನೀವು ದಸರಾ ಹಬ್ಬಕ್ಕಿಂತ ಮುಂಚೆ ಬಂದ್ಬಿಟ್ಟು ಆ ಗೃಹಲಕ್ಷ್ಮಿ ಹಣ ಈಗ ಆಲ್ರೆಡಿ ರಿಲೀಸ್ ಆಗಿದೆ, ಖಂಡಿತವಾಗ್ಲೂ ಮಿಸ್ ಮಾಡದೆ ಕೊಟ್ಟೆ ಕೊಡ್ತಾರೆ ಈ ಸಲ ದಸರಾ ಹಬ್ಬಕ್ಕೆ ಅಂತ ಹೇಳ್ಬಿಟ್ಟು ಹೋಗಿದ್ರಿ. ನೋಡಿದ್ರೆ ದಸರಾ ಹಬ್ಬನೇ ಮುಗ್ದೋಯ್ತು, ನೀವು ಬರ್ಲಿಲ್ಲ, ನಮ್ಗೆ ಗೃಹಲಕ್ಷ್ಮಿ ಹಣ ಕೂಡ ಬಂದಿಲ್ಲ ಅಂತ ನೀವೆಲ್ರೂ ಅನ್ಕೊಂಡಿರ್ತೀರಾ. ಖಂಡಿತವಾಗ್ಲೂ ಕ್ಷಮೆ ಇರ್ಲಿ, ಯಾಕಂದ್ರೆ ಏನ್ ಅಪ್ಡೇಟ್ ಬಂದಿತ್ತೋ ಅದನ್ನ ನಾನ್ ನಿಮ್ಗೆ ಹೇಳಿದ್ದು. ಯಾಕಂದ್ರೆ ಈಗ ಆಲ್ರೆಡಿ ಹೀಗೆ ಗೌರಿ ಹಬ್ಬಕ್ಕೆ ಕೊಡ್ತೀವಿ, ಗಣೇಶ ಹಬ್ಬಕ್ಕೆ ಕೊಡ್ತೀವಿ, ಮತ್ತೆ ಮಹಾಲಯ ಅಮಾವಾಸ್ಯೆಗೆ ಕೊಡ್ತೀವಿ, ಮಹಿಳೆಯರಿಗೆ ಹಬ್ಬದ ಖರ್ಚುಗಳಿಗೆ ಕೊಡ್ತೀವಿ ಅಂತ ಆಲ್ರೆಡಿ ಹೇಳಿ ಹೇಳಿದ್ರು. ಸೊ ಯಾವುದೇ ರೀತಿ ಹಣನೂ ಬಂದಿಲ್ಲ. ಮತ್ತೆ ದಸರಾ ಹಬ್ಬಕ್ಕಂತೂ ತುಂಬಾನೇ ನಿರೀಕ್ಷೆ ಇಟ್ಕೊಂಡಿದ್ರು ಎಲ್ಲ ಮಹಿಳೆಯರು, ಬಂದೇ ಬರುತ್ತೆ ಈ ಸತಿ ಅನ್ಬಿಟ್ಟು. ಬಟ್ ದಸರಾ ಹಬ್ಬಕ್ಕೂ ಬರ್ಲಿಲ್ಲ, ಯಾವುದೇ ರೀತಿ ಹಣ ಬರ್ಲಿಲ್ಲ. ಸೊ ಈಗ ಹಣ ಬಂದಿದ್ಯಾ ಇಲ್ವಾ, ಆ ಬಂದಿದ್ರೆ ಯಾವಾಗಿಂದ ಬರ್ತಿದೆ, ಆ ಯಾವಾಗ ಬಿಡುಗಡೆ ಆಯ್ತು, ಈಗ ಆಲ್ರೆಡಿ ಎಲ್ಲೆಲ್ಲಿ ಬಂದಿದೆ, ಆ ಯಾರ್ಯಾರಿಗೆ ಬಂದಿದೆ, ಇನ್ ಮಿಕ್ತೋರ್ಗೆ ಯಾವಾಗ ಬರುತ್ತೆ ಆ ಅನ್ನೋದನ್ನ ಕಂಪ್ಲೀಟ್ ಆಗಿ ನಾನು ಆ ತಿಳಿಸ್ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಿದ್ದೀರಾ, ಹಾಗೆ ಮೊದಲಿಗೆ ಹೊಸದಾಗಿ ಯಾರೆಲ್ಲ ನನ್ನ ಚಾನೆಲ್ನ ನೋಡ್ತಾ ಇದ್ದೀರಾ, ಪ್ಲೀಸ್ Savitha Diaries ಯೂಟ್ಯೂಬ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಆ ಮತ್ತೆ ಈಗ ಆಲ್ರೆಡಿ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವರೆಲ್ರಿಗೂ ಹೃದಯಪೂರ್ವಕ ಧನ್ಯವಾದಗಳು. ಈಗ ನಾ ಗೃಹಲಕ್ಷ್ಮಿ ಹಣ ನಿನ್ನೆ ಮೂರ್ ಗಂಟೆ ಮೂರುವರೆಗೆ ಆಲ್ರೆಡಿ ಬಿಡುಗಡೆ ಆಗ್ಬಿಟ್ಟಿದೆ. ಸೊ ಇವಾಗ ನಿನ್ನೆ ಮೂರುವರೆ ನಾಲ್ಕು ಗಂಟೆಯಿಂದಾನೇ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ. ಎಲ್ಲಾ ಜಿಲ್ಲೆಗಳಿಗೂ ಹಣ ಹಾಕ್ತಾ ಬರ್ತಾ ಇದ್ದಾರೆ. ಹಂಗಂತ ಎಲ್ಲರಿಗೂ ಹಾಕ್ಬಿಟ್ಟಿದ್ದಾರೆ ಅಂತ ಹೇಳ್ತಾ ಇಲ್ಲ. ಸೊ ಇವಾಗ ಒಂದು ಜಿಲ್ಲೆಯಲ್ಲಿ ಒಂದ್ ಎರಡರಿಂದ ಮೂರ್ ಸಾವಿರ ಆ ತರ ಜನಗಳಿಗೆ, ಆ ತರ ಮಹಿಳೆಯರಿಗೆ ಹಾಕೊಂತ ಬರ್ತಾ ಇದ್ದಾರೆ. ನಿನ್ನೆ ಮೂರುವರೆ ನಾಲ್ಕ್ ಗಂಟೆಯಿಂದ ರಾತ್ರಿ ಎಂಟರಿಂದ ಒಂಬತ್ ಗಂಟೆವರೆಗೂನು ಹಣ ಹಾಕಿದ್ದಾರೆ. ಈಗ ಆಲ್ರೆಡಿ ಏನಿಲ್ಲ ಅಂದ್ರೂ ಒಂದ್ ಇಪ್ಪತ್ತರಿಂದ ಮೂವತ್ ಸಾವಿರ ಜನಕ್ಕೆ ಆ ಗೃಹಲಕ್ಷ್ಮಿ ಹಣ ಹಾಕ್ಬಿಟ್ಟಿದ್ದಾರೆ. ಇಪ್ಪತ್ತೆರಡನೇ ಕಂತಿನ ಹಣ ಎರಡ್ ಸಾವಿರ ರೂಪಾಯಿ ಮಾತ್ರ, ಇಪ್ಪತ್ತೆರಡನೇ ಕಂತಿನ ಮಾತ್ರ ಹಾಕಿದ್ದಾರೆ. ಇನ್ನು ಮಿಕ್ದವ್ರಿಗಾಗಾದ್ರೆ ಯಾವಾಗ ಬರುತ್ತೆ ಅಂತ ನೀವು ಕೇಳೋದಾದ್ರೆ, ಅಂದ್ರೆ ಇವತ್ತು ಇವತ್ತಿನ ಬೆಳಗ್ಗೆ ಹತ್ ಹತ್ತುವರೆಯಿಂದ ಸ್ಟಾರ್ಟ್ ಆಗಿದೆ. ಇವತ್ತು ಬೆಳಗ್ಗೆ ಹತ್ತುವರೆಯಿಂದ ಇನ್ನ ನೈಟ್ ಎಂಟ್ ಗಂಟೆ ಒಂಬತ್ ಗಂಟೆವರೆಗೂನು ಇನ್ನು ಮಿಕ್ದವ್ರಿಗೆ ಆಲ್ಮೋಸ್ಟ್ ಏನಿಲ್ಲ ಅಂದ್ರೆ ಒಂದ್ ಐವತ್ ಒಂದ್ ಫಿಫ್ಟಿ ಟು ಸೆವೆಂಟಿ ಪರ್ಸೆಂಟ್ ಆ ಮಹಿಳೆಯರಿಗೆ, ಎಲ್ಲಾ ಜಿಲ್ಲೆಗಳ ಮಹಿಳೆಯರಿಗೂ ಒಂದು ಐವತ್ತರಿಂದ ಎಪ್ಪತ್ ಪರ್ಸೆಂಟ್ ಮಹಿಳೆಯರಿಗೆ ಹಣ ಹಾಕ್ಬಿಡ್ತಾರೆ ಇವತ್ತು. ಸೊ ಆ ಯಾವ್ದೇ ರೀತಿ ಟೆನ್ಷನ್ ಬೇಡ, ಖಂಡಿತವಾಗ್ಲೂ ಈಗ ಆಲ್ರೆಡಿ ನಿನ್ನೆಯಿಂದ ಹಾಕಿದ್ದಾರೆ ಗೃಹಲಕ್ಷ್ಮಿ ಹಣ. ಯಾರ್ಯಾರಿಗೆಲ್ಲ ಬಂದಿದೆ, ನಿನ್ನೆ ಯಾರ್ಯಾರಿಗೆಲ್ಲ ಬಂದಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಯಾಕಂತ ಯಾಕೆ ಕಮೆಂಟ್ ಮಾಡ್ಬೇಕಂತ ಹೇಳ್ತಿದೀನಿ ಅಂದ್ರೆ, ಈಗ ಆಲ್ಮೋಸ್ಟ್ ಇವಾಗ ನಾವ್ ಏನಾದ್ರು ಒಂದ್ ವಿಡಿಯೋ ಮಾಡಿ ಪೋಸ್ಟ್ ಮಾಡಿದೀವಿ ಅಂದ್ರೆ ಆಲ್ಮೋಸ್ಟ್ ಎಲ್ಲಾ ಜನ ಆ ವಿಡಿಯೋನ ಕ್ಲಿಕ್ ಮಾಡಿದ ತಕ್ಷಣ, ವಿಡಿಯೋ ಓಪನ್ ಮಾಡಿದ ತಕ್ಷಣ ನೋಡೋದಕ್ಕೆ ಅಂತ ಕ್ಯೂರಿಯಾಸಿಟಿ ಕಮೆಂಟ್ಸ್ ಏನ್ ಬಂದಿರುತ್ತೆ ಅಂತ ಈಗ ಆಲ್ಮೋಸ್ಟ್ ಎಲ್ಲ ನೋಡೇ ನೋಡ್ತಾರೆ. ಸೊ ನೀವೆಲ್ಲ ನಿನ್ನೆ ಯಾರಿಗೆಲ್ಲ ಬಂದಿದೆ, ಈ ಎಲ್ಲೆಲ್ಲಿಂದ ವಿಡಿಯೋನ ನೋಡ್ತಾ ಇದ್ದೀರಾ, ಯಾರಿಗೆಲ್ಲ ಬಂದಿದೆ, ಬಂದಿದ್ರೆ ಹೌದು ಬಂದಿದೆ ನಮಗೆ, ನಾವು ಇಂಥ ಜಿಲ್ಲೆಯವರು ಇಂಥ ಊರ್ನವರು, ನಮ್ಗೆ ಬಂದಿದೆ ನಿನ್ನೆ ಗೃಹಲಕ್ಷ್ಮಿ ಹಣ ಎರಡ್ ಸಾವಿರ ರೂಪಾಯಿ ಅಂತ ನೀವು ಕಮೆಂಟ್ ಮಾಡೋದ್ರಿಂದ ಸೊ ಅವರು ಕೂಡ ಹೌದಪ್ಪ ಇವ್ರೇನು ಬೊಗ್ಲೇ ಬಿಟ್ಟಿಲ್ಲ, ಹಣ ಬಂದಿದೆ ಅಂತ ಸಾಕಷ್ಟು ಜನ ಕಮೆಂಟ್ ಮಾಡಿದ್ದಾರೆ ಅಂತ ಅವ್ರಿಗೆ ಕೂಡ ಅನ್ಸುತ್ತೆ. ಇವಾಗ ನಾವ್ ಎಷ್ಟೇ ಹೇಳಿದ್ರು ಆ ಸೊ ಆ ಕಮೆಂಟ್ ನೋಡಿದ್ರೆ ಅವ್ರಿಗೂ ಕೂಡ ಒಂದು ಪಾಸಿಟಿವ್ ಅನ್ಸುತ್ತೆ. ಸೊ ನಮ್ ಕೂಡ ನಂಗ್ ಕೂಡ ತುಂಬಾ ಖುಷಿ ಆಗುತ್ತೆ. ಮತ್ತೆ ಇವತ್ತು ಬೆಳಗ್ಗೆಯಿಂದ ಇವತ್ತು ನೈಟ್ ವರ್ಗುನು ಯಾರಿಗೆಲ್ಲ ಬರುತ್ತೆ ಗೃಹಲಕ್ಷ್ಮಿ ಹಣ, ಅವ್ರು ಕೂಡ ದಯವಿಟ್ಟು ಕಮೆಂಟ್ ಮಾಡಿ. ಆ ಯಾವ್ಯಾವ ಊರ್ಗೆ ಯಾವ್ಯಾವ ಊರ್ನವರು ನೀವು, ನಿಮ್ಗೆ ಯಾವ ಇವತ್ತು ಬಂದಿದ್ಯಾ ಅಮೌಂಟು ಗೃಹಲಕ್ಷ್ಮಿ ಹಣ ಅನ್ನೋದನ್ನ ಕೂಡ ನನ್ಗೆ ಕಮೆಂಟ್ ಮಾಡಿ ತಿಳಿಸಿ. ಆ ಹಾಗೇನೆ ಇವತ್ತು ಇನ್ನ ಸ್ವಲ್ಪ ನಾಳೆ ಹಾಗೆ ಫುಲ್ ಇಪ್ಪತ್ತೆರಡನೇ ಕಂತಿನ ಹಣನ ಹಾಕ್ತಾರೆ. ಯಾವುದೇ ರೀತಿ ಟೆನ್ಷನ್ ಬೇಡ. ಈಗ ಆಲ್ರೆಡಿ ಯಾಕಂದ್ರೆ ನಿನ್ನೆಯಿಂದ ಖಂಡಿತವಾಗ್ಲೂ ಹಾಕ್ತಾ ಬರ್ತಾನೆ ಇದ್ದಾರೆ. ಸೊ ಆಲ್ರೆಡಿ ತುಂಬಾ ಜನಕ್ಕೆ ಬಂದಿದೆ. ಸೊ ಈ ಸತಿನೂ ಸುಮ್ ಸುಮ್ನೆ ಹೇಳ್ತಿದ್ದಾರೆ ಅಂತ ಅನ್ಕೊಳಕ್ ಹೋಗ್ಬೇಡಿ. ಯಾಕಂದ್ರೆ ಏನು ಜೆನ್ಯೂನ್ ಅಪ್ಡೇಟ್ ಸಿಕ್ಕಿರುತ್ತೋ, ಏನ್ ಜೆನ್ಯೂನ್ ಬಂದಿರುತ್ತೋ ಅದನ್ನ ಮಾತ್ರ ಹೇಳಕ್ಕೆ ಸಾಧ್ಯ. ನಾವು ಸುಮ್ ಸುಮ್ನೆ ಹಂಗೆಲ್ಲ ಹೇಳಕ್ ಆಗಲ್ಲ ವಿಡಿಯೋದಲ್ಲಿ. ಹೌದು, ನಿಮಗ್ ತುಂಬಾ ಬೇಜಾರಾಗಿರುತ್ತೆ. ಯಾಕಂದ್ರೆ ಈಗ ಆಲ್ರೆಡಿ ನಾಲ್ಕು ತಿಂಗಳಿಂದ ಇಪ್ಪತ್ತೊಂದನೇ ಕಂತಿನ ಹಣಕ್ಕೆ ಸ್ಟಾಪ್ ಆಗಿದ್ದು. ಸೊ ಅಲ್ಲಿಂದ ಹಾಕಿರ್ಲಿಲ್ಲ. ಈಗ ಆಲ್ರೆಡಿ ನಿಮ್ಗೆ ಇಪ್ಪತ್ತಾರನೇ ಕಂತಿಂದು ಬರ್ಬೇಕಿತ್ತು. ಸೊ ಇವಾಗ ಬಂದಿರೋದು ಇಪ್ಪತ್ತೆರಡನೇ ಕಂತಿಂದು. ಅದ್ರಲ್ಲಿ ಇನ್ನ ಕೆಲವ್ರಿಗೆ ಇಪ್ಪತ್ತೊಂದನೇ ಕಂತಿನ ಹಣನೇ ಬಂದಿಲ್ಲ ಅಂತ ಕೆಲವೊಬ್ರು ಹೇಳ್ತಾ ಇದ್ರು. ಹೌದು, ಈಗ ಆಲ್ರೆಡಿ ನೈಂಟಿ ಪರ್ಸೆಂಟ್ ಜನಕ್ಕೆ ಈ ಇಪ್ಪತ್ತೊಂದನೇ ಕಂತಿಂದು ಈಗ ನಾಲ್ಕ್ ತಿಂಗಳು ಹಿಂದೆನೆ ಬಂದಿತ್ತು. ಸೊ ಇನ್ ಯಾರಿಗ್ ಬಂದಿಲ್ಲ ಅವ್ರು ಕೂಡ ಟೆನ್ಷನ್ ತಗೊಳೋದ್ ಬೇಡ. ಯಾಕಂದ್ರೆ ಈ ಸತಿ ಅವ್ರನ್ನ ಕೂಡ ಯಾರಿಗೆಲ್ಲ ಬಂದಿಲ್ಲ ಅನ್ನೋದನ್ನ ಅವರು ಚೆಕ್ ಮಾಡಿ ಆ ಒಟ್ಟಿಗೆ ಕೂಡ ಅಂದ್ರೆ ಈ ಇಪ್ಪತ್ತೆರಡನೇ ಕಂತಿಂದು ಇಪ್ಪತ್ತೊಂದನೇ ಕಂತಿಂದು ನಾಲ್ಕ್ ಸಾವಿರ ಒಟ್ಟಿಗೆ ಕೂಡ ಹಾಕ್ಬೋದು. ಇಲ್ಲ ಇಪ್ಪತ್ತೆರಡನೇ ಕಂತಿಂದ ಎರಡ್ ಸಾವಿರ ಹಾಕಿ ಯಾರಿಗೆಲ್ಲ ಇಪ್ಪತ್ತೊಂದನೇ ಕಂತಿಂದು ಹಣ ಬಂದಿಲ್ಲ ಅವರು ಕೂಡ ಇನ್ನೆರಡ್ ಸಾವಿರ ಹಾಕೇ ಹಾಕ್ತಾರೆ. ಸೊ ನೀವು ಕೂಡ ಯಾವ್ದೇ ರೀತಿ ಟೆನ್ಷನ್ ತಗೊಳ್ಳೋ ಅವಶ್ಯಕತೆ ಇಲ್ಲ. ಸೊ ಖಂಡಿತವಾಗ್ಲೂ ಇಪ್ಪತ್ತೊಂದನೇ ಕಂತಿನ ಹಣ ಇನ್ ಯಾರ್ಯಾರಿಗೆ ಬಂದಿಲ್ಲ ಅವರು ಕೂಡ ಇವಾಗ ಚೆಕ್ ಮಾಡ್ಬಿಟ್ಟು ಹಾಕ್ತಾ ಇದ್ದಾರೆ. ಸೊ ಖುಷಿ ಅಲ್ವಾ, ನೀವು ಯಾರ್ಯಾರಿಗೆಲ್ಲ ಬಂದಿದೆ ಅಮೌಂಟು ನೋಡಿ ಚೆಕ್ ಮಾಡ್ಕೊಳ್ಳಿ. ನಿಮ್ ಮೊಬೈಲು ಒಂದ್ಸತಿ ನೋಡಿ, ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಳ್ಳಿ. ಸೊ ನಿನ್ನೆಯಿಂದ ಆಲ್ಮೋಸ್ಟ್ ಎಲ್ಲಾ ಜಿಲ್ಲೆಗಳ ಮಹಿಳೆಯರು ಎಲ್ಲಾ ಜಿಲ್ಲೆಗಳಿಗೂ ಹಣ ಗೃಹಲಕ್ಷ್ಮಿ ಹಣ ಹಾಕ್ತಾ ಇದೆ ಹಾಕ್ತಾ ಇದ್ದಾರೆ. ಸೊ ಒಂದ್ಸಲಿ ಚೆಕ್ ಮಾಡ್ಕೊಳ್ಳಿ, ನಿಮ್ ಬ್ಯಾಂಕ್ ಬ್ಯಾಲೆನ್ಸ್ ಚೆಕ್ ಮಾಡ್ಕೊಂಡ್ಬಿಟ್ಟು ನಿಮ್ಗೆ ಯಾವಾಗ ಬಂದಿದೆ ಅನ್ನೋದನ್ನ ದಯವಿಟ್ಟು ಕಮೆಂಟ್ ಅಲ್ಲಿ ಹೇಳೋದನ್ನ ಮಾತ್ರ ಮರಿಬೇಡಿ. ಹಾಗೇನೆ ಈ ಹಿಂದೆ ದಸರಾ ಹಬ್ಬದ ಕಾರ್ಯಕ್ರಮದಲ್ಲಿ ಏನು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಹೇಳಿದ್ರಂತ ಅಂದ್ರೆ, ಈಗ ದಸರಾ ಹಬ್ಬ ನಡೀತಾ ಇತ್ತಲ್ವಾ, ಸೊ ಅಲ್ಲಿ ಬೀದಿ ಬದಿಗಳಲ್ಲಿ ಸಣ್ಣ ಪುಟ್ಟ ಸ್ಟಾಲ್ಗಳನ್ನ ಹಾಕೊಂಡಿರ್ತಾರಲ್ವಾ. ಅಂದ್ರೆ ಇವಾಗ ಒಂದು ಕಾಫಿ ಟೀ ಅಂಗಡಿ ಆಗಿರ್ಬೋದು, ಈಗ ಸಣ್ಣ ಪುಟ್ಟ ಒಂದು ಏನ್ ಹೇಳ್ಬಿಟ್ರು ಟಾಯ್ಸ್ ಅಂಗಡಿಗಳಾಗಿರ್ಬೋದು, ಸಣ್ಣ ಪುಟ್ಟ ಆರ್ಟ್ ಗೊಂಬೆಗಳ ಅಂಗಡಿ ಗೊಂಬೆಗಳ ಅಂಗಡಿ ಆಗಿರ್ಬೋದು, ಮತ್ತೆ ಆ ಸಣ್ಣ ಪುಟ್ಟ ಟಿಫನ್ ತರ ಸೆಂಟರ್ಗಳಾಗಿರ್ಬೋದು, ತಿಂಡಿ ಅಂಗಡಿ ತಿಂಡಿ ಅಂಗಡಿಗಳಾಗಿರ್ಬೋದು, ಆ ಮತ್ತೆ ಈ ತರ ಎಲ್ಲ ಏನ್ ಹಾಕೊಂಡಿರ್ತಾರೆ ಅಲ್ವಾ, ಸೊ ಅವರೆಲ್ಲ ಹೆಬ್ಬಾಳ್ಕರ್ ಮೇಡಮ್ಗೆ ಹೇಳಿದ್ರಂತೆ, ಸೊ ಮೇಡಮ್ ನಾವು ಈ ಗೃಹಲಕ್ಷ್ಮಿ ಹಣ ಬರ್ತಿತ್ತಲ್ವಾ, ಅದನ್ನ ನಾವು ಸೇವ್ ಮಾಡಿ ಇಟ್ಕೊಂಡು ಇವತ್ತು ನಾವು ಈ ತರ ಸಣ್ಣ ಪುಟ್ಟ ಸ್ಟಾಲ್ಗಳನ್ನ ಹಾಕೊಂಡಿದೀವಿ ಅಂತ ಹೇಳಿದ್ ಹೇಳಿದ್ರು ದಸರಾ ಹಬ್ಬದಲ್ಲಿ. ಸೊ ಅದು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ತುಂಬಾ ಖುಷಿ ಕೊಟ್ಟಿತ್ತು. ಸೊ ಹೌದಾ, ನಾವ್ ಹಾಕೋ ಹಣ ಮಹಿಳೆಯರಿಗೆ ಈ ರೀತಿ ಎಲ್ಲ ಹೆಲ್ಪ್ ಆಗ್ತಿದ್ಯಾ, ಸೊ ಈ ತರ ಸಣ್ಣ ಪುಟ್ಟ ಸ್ಟಾಲ್ಗಳೆಲ್ಲ ಇಟ್ಕೊಂಡು ಅವರ ಒಂದು ಜೀವನನ ಅವರು ರೂಪಿಸ್ಕೋತಿದಾರಲ್ವಾ, ಎಷ್ಟು ಸಹಾಯ ಆಗ್ತಿದೆ ಅಲ್ವಾ ನಮ್ಮ ಮಹಿಳೆಯರಿಗೆ ಅಂತ ತುಂಬಾ ಖುಷಿ ಪಟ್ಟಿದ್ರು. ಸೊ ಹಾಗೇನೆ ಈಗ ಇತ್ತೀಚೆಗೆ ಒಂದ್ ವಿಡಿಯೋ ಏನಪ್ಪಾ ವೈರಲ್ ಆಗಿರೋದಂತಂದ್ರೆ, ದಸರಾ ಹಬ್ಬದ ದಿವ್ಸನೇ ಯಾ ಯಾರೋ ಒಬ್ಬ ಮಹಿಳೆ ಸೊ ಏನ್ ಗೃಹಲಕ್ಷ್ಮಿ ಹಣ ಬರ್ತಿತ್ತಲ್ವಾ, ಆ ಗೃಹಲಕ್ಷ್ಮಿ ಹಣನ ಸೇವ್ ಮಾಡಿ ಇಟ್ಕೊಂಡು ಸೊ ದಸರಾ ಹಬ್ಬದ ದಿವ್ಸನೇ ಒಂದು ವಾಷಿಂಗ್ ಮಿಷಿನ್ ನ ತಗೊಂಡ್ರಂತೆ. ಸೊ ಅದು ಅವರು ಪೋಸ್ಟ್ ಮಾಡಿದ್ರಂತೆ. ಸೊ ತುಂಬಾ ವೈರಲ್ ಆಗಿ ಅದು ಈ ರೀತಿ ನಮ್ಮ ಸಿದ್ದರಾಮಯ್ಯ ಸರ್ ಕೂಡ ತುಂಬಾನೇ ಖುಷಿ ಪಟ್ರು. ಸೊ ಆ ರೀತಿ ಖುಷಿ ಪಟ್ಟು ಅವರ ಅಕೌಂಟ್ ಅಲ್ಲಿ ಈ ಒಂದು ವಿಡಿಯೋನ ಪೋಸ್ಟ್ ಮಾಡ್ಕೊಂಡಿದ್ರು. ಸೊ ಹಾಗೆ ನೋಡಿ ನನ್ ಕೂಡ ತುಂಬಾ ಖುಷಿ ಆಯ್ತು. ಯಾವ್ಯಾವ ರೀತಿ ಎಲ್ಲ ಯೂಸ್ ಮಾಡ್ಕೊಂತಿದ್ದಾರೆ ಅಂತ ಅಂದ್ರೆ, ಕೆಲವೊಬ್ರಂತೂ ಅವರ ಒಂದು ಬಿ ಪಿ ಟ್ಯಾಬ್ಲೆಟ್ಸ್ ಆಗಿರ್ಬೋದು, ಈ ರೀತಿ ಎಲ್ಲ ಯೂಸ್ ಮಾಡ್ಕೊಂತಾರೆ. ಆ ತುಂಬಾ ಜನಕ್ಕೆ ತುಂಬಾ ಉಪಯೋಗ ಆಗ್ತಿದೆ. ಸೊ ಅದ್ರಿಂದ ಪ್ರತಿ ತಿಂಗ್ಳುನು ಕರೆಕ್ಟ್ ಆಗಿ ಮಿಸ್ ಮಾಡದೆ ಒಂದು ಡೇಟ್ ಅಂತ ಫಿಕ್ಸ್ ಮಾಡ್ಕೊಂಡು ಆ ಹತ್ತನೇ ತಾರೀಕ್ ಆಗಿರ್ಬೋದು ಇಲ್ಲ ಹದಿನೈದನೇ ತಾರೀಕ್ ಆಗಿರ್ಬೋದು, ಈ ರೀತಿ ಕರೆಕ್ಟ್ ಆಗಿ ಎರಡೆರಡ್ ಸಾವಿರ ರೂಪಾಯಿ ಹಾಕೋದ್ರಿಂದ ತುಂಬಾ ಜನಕ್ಕೆ ಖುಷಿ ಆಗುತ್ತೆ. ಹಾಗೆ ತುಂಬಾ ನಂಬಿಕೆ ಕೂಡ ಇಡ್ತಾರೆ, ಯಾವುದೇ ರೀತಿ ಮೋಸ ಆಗ್ತಾ ಇಲ್ಲ ನಮ್ಮ ಹಣಕ್ಕೆ ಅಂತ. ಈಗೇನು ಈ ತರ ನಾಲ್ಕರಿಂದ ಐದ್ ತಿಂಗಳು ಉಳಿಸ್ಕೊಂಡು ಹಾಕ್ ಒಂದ್ ಕಂತಿನ ಹಣ ಹಾಕೋದ್ರಿಂದ ಸೊ ಕನ್ಫ್ಯೂಷನ್ ಆಗ್ಬಿಡುತ್ತೆ ಅವರು ಕೂಡ, ನಮ್ಗೆ ಎಷ್ಟ್ ತಿಂಗ್ಳದ್ ಹಾಕಿಲ್ಲ, ಎಷ್ಟ್ ತಿಂಗ್ಳದ್ ಹಾಕಿದ್ದಾರೆ ಅಂತ. ಬಟ್ ಯಾವ್ದೇ ರೀತಿ ಸರ್ಕಾರ ಮೋಸ ಅಂತೂ ಮಾಡಲ್ಲ. ಆ ಬಟ್ ನಿಧಾನ ಆದ್ರೂ ತಡ ಆದ್ರೂನು ಆ ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಯಾಕಂದ್ರೆ ಒಬ್ರು ಇಬ್ರು ಅಲ್ಲ ಅಲ್ವಾ, ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಕ್ಕೆ ಹಾಕ್ಬೇಕು ಪ್ರತಿ ತಿಂಗ್ಳು ಅಂದ್ರೆ ಒಬ್ರಿಗೆ ಇಬ್ರಿಗೆ ಆಗೋ ಹಾಕೋ ಅಂತ ಕೆಲ್ಸ ಆಗಿದ್ರೆ ಏನೋ ಹೇಳ್ಬೋದಿತ್ತು. ಒಂದು ಕೋಟಿ ಇಪ್ಪತ್ತೈದು ಲಕ್ಷ ಜನಗಳಿಗೆ ಅಂದ್ರೆ ಅದೇನ್ ಸಾಮಾನ್ಯವಾದ ವಿಷಯ ಅಲ್ಲ. ಸೊ ಇವಾಗ ಏನು ಮೊದಲನೇ ಕಂತಿಂದನೂ ಯಾರಿಗೂ ಮಿಸ್ ಮಾಡದೆ ಇಲ್ಲಿವರ್ಗುನು ಹಾಕೊಂಡ್ ಬಂದ್ ಇಲ್ಲಿವರ್ಗೂ ಹಾಕೊಂಡ್ ಬಂದಿದ್ದಾರೆ ಇಪ್ಪತ್ತೆರಡನೇ ಕಂತಿನವರ್ಗುನು. ಸೊ ತಡ ಆದ್ರೂನು ಖಂಡಿತವಾಗ್ಲೂ ಹಾಕೇ ಹಾಕ್ತಾರೆ. ಆ ಹಾಗೇನೆ ಇನ್ನು ಮಿಕ್ಕಿರೋ ಅಂತ ಬ್ಯಾಲೆನ್ಸ್ ಇರೋ ಅಂತ ಹಣನ ಈಗ ಇನ್ನ ಎಂಟ್ ಸಾವಿರ ರೂಪಾಯಿ ಹಣ ಬರ್ಬೇಕು ನಿಮ್ಗೆ. ಇಪ್ಪತ್ತೆರಡನೇ ಕಂತಿಂದ ಎರಡ್ ಸಾವಿರ ಹಾಕಿದ್ದಾರೆ ಅಂದ್ರೆ ಇನ್ನ ನಿಮ್ಗೆ ಎಂಟ್ ಸಾವಿರ ರೂಪಾಯಿ ಹಣ ಬರ್ಬೇಕು. ಈ ಹಣನ ನಿಮ್ಗೆ ಯಾವಾಗ ಹಾಕ್ತಾರೆ ಗೊತ್ತಿಲ್ಲ, ಆ ದೀಪಾವಳಿಗೆ ಹಾಕ್ತಾರೇನೋ ಗೊತ್ತಿಲ್ಲ. ಬಟ್ ಖಂಡಿತವಾಗ್ಲೂ ಇದ್ರ ಬಗ್ಗೆ ನೆಕ್ಸ್ಟ್ ಏನೇ ಒಂದು ಅಪ್ಡೇಟ್ ಸಿಕ್ಕಿದ್ರು ಖಂಡಿತವಾಗ್ಲೂ ನಾನ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಮತ್ತೆ ಇದಾಗಿತ್ತು ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟು. ಸೊ ಸೊ ನಿಮ್ಗೆಲ್ಲ ಒಂಥರ ಸಿಹಿ ಸುದ್ದಿ ಸಿಕ್ತು ಅಂತಾನೆ ಹೇಳ್ಬೋದು. ಸೊ ಖಂಡಿತವಾಗ್ಲೂ ಮಿಸ್ ಮಾಡದೆ ಯಾರಿಗೆಲ್ಲ ನಿನ್ನೆ ಬಂದಿದೆ, ಇವತ್ತು ಬರುತ್ತೆ, ನಾಳೆ ಬರುತ್ತೆ, ದಯವಿಟ್ಟು ಕಮೆಂಟ್ ಸೆಕ್ಷನ್ ಅಲ್ಲಿ ಬಂದು ಕಮೆಂಟ್ ಮಾಡಿ. ಸೊ ಸುಮ್ ಸುಮ್ನೆ ಯಾವ್ದನ್ನು ಬಂದು ನಾವು ಹೇಳೋದಕ್ಕಾಗಲ್ಲ ಅಲ್ವಾ? ಸೊ ಏನು ಸಮ್ ರೀಸನ್ಸ್ ಇರುತ್ತೆ, ಸೊ ಅದರಿಂದ ತಡ ಆಗಿರುತ್ತೆ ಹಾಕೋದು. ಸೊ ದಸರಾ ಹಬ್ಬ ಆಗಿ ಮಾರನೇ ದಿನದಿಂದಾನೇ ಸೊ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಹಾಕೋದಕ್ಕೆ. ಸೊ ನಿನ್ನೆಯಿಂದನೂ ಈಗ ಆಲ್ರೆಡಿ ಹಾಕೊಂಡ್ ಬರ್ತಾನೆ ಇದ್ದಾರೆ. ಸೊ ಒಂದ್ ಕೋಟಿ ಇಪ್ಪತ್ತೈದು ಲಕ್ಷ ಜನಕ್ಕೆ ಒಂದೇ ಸತಿ ಹಾಕಕ್ ಆಗಲ್ಲ ಅಲ್ವಾ? ಸೊ ಹಾಗೆ ಸ್ವಲ್ಪ ಸ್ವಲ್ಪ ಜನಕ್ಕೆ, ಎಲ್ಲಾ ಜಿಲ್ಲೆಗಳ ಸ್ವಲ್ಪ ಸ್ವಲ್ಪ ಜನಕ್ಕೆ ಹಾಕೊಂತ ಕ್ಲಿಯರ್ ಮಾಡ್ಕೊಂತ ಬರ್ತಾ ಇದ್ದಾರೆ. ಸೊ ಆ ನಾನು ನಿಮಗೋಸ್ಕರನೇ ಸೊ ವಿಡಿಯೋ ಮಾಡೋದಲ್ವಾ? ಸೊ ನನಗ್ ಕೂಡ ತುಂಬಾ ಖುಷಿ ಆಗುತ್ತೆ ನೀವು ಕಮೆಂಟ್ ಮಾಡಿ ತಿಳಿಸೋದ್ರಿಂದ. ಸೊ ನಮ್ಗೆ ನಿನ್ನೆ ಬಂದಿದೆ ಸವಿತಾ, ಇಲ್ಲ ನಮ್ಗೆ ಇವತ್ ಬಂತು, ನಾವ್ ಈ ಊರ್ನವರು ಆ ಅಂತ ಕಮೆಂಟ್ ಮಾಡಿದ್ರೆ ನಿಜವಾಗ್ಲೂ ತುಂಬಾ ಖುಷಿ ಆಗುತ್ತೆ. ಯಾಕಂದ್ರೆ ಯಾವಾಗ್ಲೂ ನಾನ್ ನಮ್ಮ ಮನೇಲಿ ಪಟ್ಪಟ ಅಂತ ಮಾತಾಡೋ ನಾನು, ಸೊ ಎಷ್ಟೇ ಪ್ರಿಪೇರ್ ಆಗಿ ನಾನು ಬಂದ್ರುನು ಕೆಲವೊಂದ್ಸತಿ ಒಂಥರ ತಬ್ಬಿಬ್ಬಾಗ್ಬಿಡುತ್ತೆ ನನ್ಗೆ ಮಾತಾಡೋವಾಗ. ಆ ಯಾಕಂದ್ರೆ ಇನ್ನೂ ನೀವು ಅಷ್ಟು ನನ್ಗೆ ಆ ಪ್ರಿಯ ಪ್ರೀತಿ ಕೊಡ್ತಾ ಇದ್ರೆ ಸೊ ನನ್ಗೆ ಕೂಡ ಸ್ವಲ್ಪ ಇನ್ನು ಯಾವುದೇ ರೀತಿ ಆ ಮುಜುಗರ ಇಲ್ಲದೆ ಆರಾಮಾಗಿ ವಿಡಿಯೋ ಮಾಡಕ್ಕೆ ನನಗ್ ಕೂಡ ತುಂಬಾ ಖುಷಿ ಆಗತ್ತೆ. ಸೊ ಇಷ್ಟೇನೆ ಇವತ್ತಿನ ಗೃಹಲಕ್ಷ್ಮಿ ಬಗ್ಗೆ ಅಪ್ಡೇಟು, ನಿಮ್ಗೆ ಖುಷಿ ಆಯ್ತು ಅನ್ಕೊಂತೀನಿ. ಸೊ ಮತ್ತೆ ಇನ್ನೊಂದೇನಪ್ಪಾ ಅಂತಂದ್ರೆ ಇಂಪಾರ್ಟೆಂಟು, ಈಗ ಆಲ್ರೆಡಿ ಎಲ್ಲಾ ಕಡೆ ಏನೋ ವೈಟ್ದು ಸ್ಟಿಕ್ಕರ್ ಅಂಟಾಕ್ತಿದ್ದಾರೆ. ಏನಪ್ಪಾ ಮೀಟರ್ ಬೋರ್ಡ್ ಹತ್ರ ಸ್ಟಿಕ್ಕರ್ಗಳು ಅಂಟಾಕ್ತಾ ಇದ್ದಾರೆ. ಇದನ್ನ ಯಾಕೆ ಅಂಟಾಕ್ತಾ ಇದ್ದಾರೆ, ಮತ್ತೆ ಇದನ್ನ ನಾವೇನಾದ್ರೂ ಕಿತ್ಬಿಟ್ರೆ ನಮ್ಗೆ ಕರೆಂಟ್ ಬಿಲ್ ಫ್ರೀ ಆಗಿರಲ್ವಾ, ಕರೆಂಟ್ ಬಿಲ್ ಕಟ್ಬೇಕಾಗತ್ತಾ? ಮತ್ತೆ ಇದನ್ನ ಅಂಟಿಸಿದಾರಲ್ವಾ, ಇದ್ರಲ್ಲಿ ಇದ್ರ ಇದು ಇದು ಅಂಟಿಸಿರೋದ್ರಿಂದ ನಮ್ಗೆ ಗೃಹಲಕ್ಷ್ಮಿ ಆ, ಹಣ ಬರೋದಿಲ್ವಾ, ನಿಂತೋಗುತ್ತಾ? ಮತ್ತೆ ಆ ಇದನ್ನ ಇದ್ರ ಬಗ್ಗೆ ಎಲ್ಲ ನಿಮ್ಗೆ ಕಂಪ್ಲೀಟ್ ಆಗಿ ಡೀಟೇಲ್ಸು ನಾನು ನೆಕ್ಸ್ಟ್ ಬರೋ ವಿಡಿಯೋದಲ್ಲಿ ನಿಮ್ಗೆ ಕಂಪ್ಲೀಟ್ ಆಗಿ ಇನ್ಫಾರ್ಮೇಶನ್ ಕೊಡ್ತೀನಿ. ಸೊ ಮತ್ತೆ ಇವಾಗ ಆಲ್ರೆಡಿ ಜನಗಣ ಜನಗಣತಿ ನಡೀತಾ ಇದೆ. ಸೊ ಜನಗಣತಿ ನಡೀತಾ ಇರೋದ್ರಿಂದ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೇಳ್ತಾರೆ ಅವರು ನಿಮ್ದೆಲ್ಲ. ನಿಮ್ದು ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಡ್ಬೇಕಾ ಕೊಡ್ಬೇಡ್ವಾ, ಆ ಮತ್ತೆ ಅದರಿಂದ ಏನ್ ಯೂಸು ಅನ್ನೋದನ್ನ ಕೂಡ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಸೊ ವೆಯ್ಟ್ ಮಾಡ್ತಾ ಇರಿ, ತುಂಬಾ ಇನ್ಫಾರ್ಮೇಟಿವ್. ಸೊ ಅಷ್ಟೇನೆ. ಆ, ಮತ್ತೆ ಇವತ್ತಿನ ಈ ಒಂದು ವಿಡಿಯೋ ನಿಮ್ಗೆಲ್ಲ ಹೇಗ್ ಅನ್ನಿಸ್ತು? ಸೊ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಹಾಗೆ ಆದಷ್ಟು ಜನಗಳಿಗೆ ಶೇರ್ ಮಾಡಿ ಈ ವಿಡಿಯೋನ, ಅವ್ರಿಗೆ ಕೂಡ ಹೆಲ್ಪ್ ಆಗುತ್ತೆ. ಸೊ ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ, ಅಲ್ಲಿವರೆಗೂ ಎಲ್ರಿಗೂ ನಮಸ್ಕಾರ.